ನಾನು ಚಿಕ್ಕರಿಂದ ಬಂದಿಲ್ಲ, ನನ್ನ ಮಗನೂ ಚಿಕ್ಕದ ಹುಡ್ದಾಗಿಂದನೂ ಬಂದಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನಮ್ಮ ಲಡ್ಡು ಈ ದೇವಸ್ಥಾನಕ್ಕೆ ಬರ್ತಾ ಇರೋದು.
Hi hello welcome back Aishu Madhu YouTube channel. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇವತ್ತೊಂದು ಹೊಸ ವ್ಲಾಗಲ್ಲಿ ಬಂದಿದ್ದೀನಿ. ಸ್ವಲ್ಪ ಫಂಕ್ಷನ್ಸು ಆ್ಯಂಡ್ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಆ ವ್ಲಾಗ್ ಅಂತ ಹೇಳ್ತೀನಿ. ನಾವು ನಾನು ಪಾಪು ಹುಟ್ಟಿದ ಅಂದರೆ ನಾನು ಹುಟ್ಟಾಗಿಂದನೂ ಪಾಪು ಹುಟ್ಟಾಗಿಂದನೂ ಬಸವನ ಗುಡಿ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಕೂಡ ಬಂದಿರೋದು. ತುಂಬಾ ಸಖತ್ತಾಗಿತ್ತು. ನಾವು ಅಂದ್ಕೊಂಡು ಬಂದಿದ್ದು ದೇವಸ್ಥಾನಕ್ಕೇನೆ, ಆಮೇಲೆ ಫಂಕ್ಷನ್ಗೆ ಹೋಗಿದ್ದು ನಾವು. ತುಂಬಾ ವಿಡಿಯೋ ಮಾಡಬಾರ್ದು ಅಂತ ಹೇಳಿದರು, ಸ್ಟಿಲ್ ನಾನು ಗೊತ್ತಲ್ಲ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ನನಗೆ, ಅದಕ್ಕೆ ನೆನೆ ವಿಡಿಯೋ ಮಾಡ್ತಾಯಿದ್ದೆ. ಸಖತ್ತಾಗಿತ್ತು ದೇವ್ರು ಮಾತ್ರ.
ನಾನು ಚಿಕ್ಕರಿಂದ ಬಂದಿಲ್ಲ, ನನ್ನ ಮಗನೂ ಚಿಕ್ಕದ ಹುಡ್ದಾಗಿಂದನೂ ಬಂದಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನಮ್ಮ ಲಡ್ಡು ಈ ದೇವಸ್ಥಾನಕ್ಕೆ ಬರ್ತಾ ಇರೋದು.
ಹಾಗೆ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರ್ಸೆ ತುಂಬಾ ಫೇಮಸ್ ಅಂತ ಹೇಳ್ತಾರೆ. ನಾವು ಒಂದಿನನೂ ಬಂದಿಲ್ಲ. ಈ ಕಾರ್ತಿಕ್ ಸೋಮವಾರಕ್ಕೆ ಬರಬೇಕು ಅಂತ ಅನ್ಕೋತಾ ಇದ್ದೀವಿ. ನೋಡೋಣ, ಆ ದೇವ್ರು ಕರೆಸ್ಕೋತಾನೋ ಇಲ್ವೋ ಅಂತ ಗೊತ್ತಿಲ್ಲ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ದೊಡ್ಡ ಬಸವಪ್ಪ ದೇವಸ್ಥಾನಕ್ಕೆ ಬಂದಿದ್ವಿ. ಈ ದೇವರು ತುಂಬಾ ಅಂದರೆ ಬೆಳೀತಾ ಇತ್ತಂತೆ ಕಲ್ಲು, ಅದಕ್ಕೇನೆ ತಲೆ ಹತ್ರ ಮೂರು ಮೊಳೆ ಹೊಡೆದಿದ್ದಾರೆ ಅಂತ ಕೂಡ ಹೇಳಿದರು, ಬೆಳಿಬಾರ್ದು ಅಂತ. ಸೊ ಇದ್ರ ಹಿಸ್ಟ್ರಿ ತಿಳ್ಕೊಬೇಕು ಅಂತ ನಾನೊಂದು ಫೋಟೋ ತೆಕ್ಕೊಂಡೆ, ಸ್ಟಿಲ್ ಒಂದು ಆ್ಯಡ್ ಮಾಡ್ತೀನಿ. ಅದನ್ನು ಓದಿಲ್ಲ ನಾನು, ಓದಿ ತಿಳ್ಕೊಬೇಕು ಅಂತ ಆಸೆ. ಈ ಥರ ಹಿಸ್ಟ್ರಿ ಇರೋದನ್ನೆಲ್ಲ ಓದೋಕ್ಕಂತೂ ನನಗಂತೂ ತುಂಬಾ ಇಷ್ಟ. ಅದಕ್ಕೇ ಫುಲ್ ಏನೋ ಡೀಟೇಲಾಗಿ ಓದೋಕ್ಕೆ ಹೋಗಿಲ್ಲ ನಾನು, ಓದಬೇಕು ಅಂತಲೇ ಫೋಟೋ ತೆಕ್ಕೊಂಡೆ. ಅದಾದಮೇಲೆ ನಾವು ಅಲ್ಲಿಂದ ಕೆಳಗಡೆ ಬಂದು ಫಂಕ್ಷನ್ಗೆ ಅಂತ ಹೋದ್ವಿ. ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ಬೇಕಾದ್ರೆ ಬೇಡ ಅನ್ನೋಕ್ಕಾಗತ್ತಾ? ಸೊ ದೇವಸ್ಥಾನದಲ್ಲಿ ಪ್ರಸಾದನ ತಿನ್ಕೊಂಡು ಹಾಗೆ ಫಂಕ್ಷನ್ಗೆ ಹೊರಟ್ವಿ. ಫಂಕ್ಷನಲ್ಲಿ welcome drink ಅಂತ ಕಂಪಲ್ಸರಿ ಇರುತ್ತೆ ಇವಾಗ, ಅದನ್ನು ಕುಟ್ಕೊಂಡು ನಾವು ಒಳಗಡೆ ಹೋದ್ವಿ. ಒಳ ಅವ್ರ ಫ್ಯಾಮಿಲಿಲಿ ಡ್ಯಾನ್ಸು ಆ್ಯಂಡ್ ಫಂಕ್ಷನ್ ಅಂದರೆ ಗಂಡು ಹೆಣ್ಣು ಅವಾಗ ತಾನೇ ಬರ್ತಾಯಿದ್ರು. ಸ್ಟಿಲ್ ಅದನ್ನು ನೋಡ್ತಾ ಇದ್ವಿ, ಹೆಂಗೆ ಮಾಡ್ತಾರೆ, ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು. ಅದಾದಮೇಲೆ ಅವ್ರ ಫ್ರೆಂಡ್ಸು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಕಣ್ಣು ಸಾಕಾಗಲಿಲ್ಲ.
ಆ ಡ್ಯಾನ್ಸ್ ಎಲ್ಲ ನೋಡಿಕೊಂಡು ನಾವು ಹೋಗಿದ್ದು ಊಟಕ್ಕೆ. ಊಟ ಮಾತ್ರ ತುಂಬಾ ಮಿನಿಮಲ್ ಅಂದರೆ ಸಖತ್ತಾಗಿ ಮಾಡಿಸಿದ್ರು. ಊಟ ಮುಗಿಸ್ಕೊಂಡು ಬಂದ ತಕ್ಷಣವೇ ಶಂಗ್ Sangeetha Shringeri ಅವ್ರು ಬಂದಿದ್ರು ಅವರ ಮದುವೆಗೆ. ಇದು ಶೃಂಗೇರಿ ಕಡೆಯವ್ರ ಮದುವೆ ಇರೋದ್ರಿಂದ ಅವರು ಮೇ ಬಿ ಫ್ರೆಂಡ್ಸೋ ಫ್ಯಾಮಿಲೀಸೋ ಏನೋ ಗೊತ್ತಿಲ್ಲ, ಬಟ್ ನನಗಂತೂ ಸಿಕ್ಕಿದ್ರು. ತುಂಬ ಖುಷಿ ಆಯಿತು. ಅವ್ರು ಒಂದು ಸೆಲ್ಫಿ ಕೇಳಿ ವೀಡಿಯೋ ಮಾಡ್ಕೋತೀನಿ ಅಂದಿದ್ದು, ಮಾಡ್ಕೊಳಪ್ಪ ಏನಿಲ್ಲ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಹಾಗೆ ಕಾಮನ್ ಪೀಪಲ್ ಥರನೇ ಅವರು ಹೋಗಿ ಕಾರ್ಡ್ಸ್ ಎಲ್ಲ ಕೊಟ್ಟು ಬಂದರು. ಸಖತ್ ಖುಷಿ ಆಗ್ತಿತ್ತು ಅವರ ಸಿಂಪ್ಲಿಸಿಟಿನ ನೋಡಿ. ಹಾಗೆಯೇ ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಮನೆಗೆ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.